ಇದು ಧರ್ಮಸ್ಥಳದ?
My lord, the issue is this. I'm holding a meeting. I'm not holding a protest.
For what? The police cannot obviously stall any meeting that is to be held in the office of the petitioner.
ಆತ್ಮೀಯ ವೀಕ್ಷಕರಿಗೆ ಹಳ್ಳಿಕಟ್ಟೆ ನ್ಯೂಸ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಸೌಜನ್ಯಳ ಪರವಾಗಿ ನ್ಯಾಯಕ್ಕಾಗಿ ಸಭೆಯನ್ನು ಹಾಗೆ ಪ್ರತಿಭಟನೆ ಕೂಡ ನಡೆಸ್ಬೋದು ಅಂತೇಳಿ ಹೈಕೋರ್ಟ್ ಮಹತ್ವದ ಆದೇಶವೊಂದನ್ನು ನೀಡಿದೆ. ಈ ಆದೇಶವನ್ನು ಒಮ್ಮೆ ನಾವು ನೋಡುವುದಾದರೆ, ಸೌಜನ್ಯ ನ್ಯಾಯಕ್ಕಾಗಿ ಶಾಂತಿಯುತ ಪ್ರತಿಭಟನೆ ಸಭೆಗಳನ್ನು ನಡೆಸ್ಬೋದು ಅಂತ ಹೇಳಿರುವ ಹೈಕೋರ್ಟ್ ಹಿಂದಿನ ಉದ್ದೇಶ ಏನಿತ್ತು ಅಂತಂದರೆ, ಮಾರ್ಚ್ 18, 2025 ಸಂಜೆ 5:30ಕ್ಕೆ AITUC ಸಭಾಂಗಣದಲ್ಲಿ ಆಯೋಜಿಸಿದ್ದಂತಹ ಸೌಜನ್ಯ ನ್ಯಾಯಕ್ಕಾಗಿ ಸಮಾಲೋಚನಾ ಸಭೆಯನ್ನು ನಿಲ್ಲಿಸುವಂತೆ ಶೇಷಾದ್ರಿಪುರ ಪೊಲೀಸರು ನೀಡಿದ್ದ ನೋಟಿಸ್ ಬಗೆಗಿನ ರಿಟ್ ಅರ್ಜಿಯನ್ನು ವಿಚಾರಣೆ ನಡೆಸಿದಂತಹ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದಂತಹ ಶ್ರೀ ಎಂ ನಾಗಪ್ರಸನ್ನ ಅವರು ಒಂದು ಆದೇಶವನ್ನು ನೀಡ್ತಾರೆ. ಏನಪ್ಪ ಅಂತ ನೋಡೋದಾದರೆ, ಸಾಹಿತಿ, ಚಿಂತಕ, ಹೋರಾಟಗಾರರ ಸಮಾಲೋಚನಾ ಸಭೆಯ ಸಂಚಾಲಕರಲ್ಲಿ ಒಬ್ಬರಾದಂತಹ ಶ್ರೀನಿವಾಸ್ ಅಂದರೆ ವಿನಯ್ ಶ್ರೀನಿವಾಸ್ ಮತ್ತು ವಿಜಯ್ ಭಾಸ್ಕರ್ ಪರವಾಗಿ ಹಿರಿಯ ನ್ಯಾಯವಾದಿ ಶ್ರುತಿ ಚಂಗತ್ತಿ ಈ ರಿಟ್ ಪಿಟಿಷನನ್ನು ಸಲ್ಲಿಸ್ತಾರೆ. ಈ ಒಂದು ಅರ್ಜಿಯನ್ನು ವಿಚಾರಣೆ ನಡೆಸಿದಂತಹ ಜಸ್ಟಿಸ್ ಎಂ ನಾಗಪ್ರಸನ್ನ ಅವರು, ಪೊಲೀಸರು ಸರ್ಕಾರ ಸಭೆಯನ್ನು ಪ್ರತಿಭಟನೆಯನ್ನು ತಡೆಯುವಂತಿಲ್ಲ, ಆದರೆ ಕಾನೂನು ಉಲ್ಲಂಘನೆಯಾದರೆ ಮಾತ್ರ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ಳಬಹುದು, ಪ್ರತಿಭಟನೆಗಳನ್ನು ಊಹೆಯ ಆಧಾರದಲ್ಲಿ ತಡೆಯುವಂತಿಲ್ಲ ಅಂತೇಳಿ ಆದೇಶವನ್ನು ನೀಡಿರ್ತಾರೆ. ಈ ಒಂದು ಸಾಹಿತಿಗಳು ಮತ್ತು ಚಿಂತಕರು ಮತ್ತು ಹೋರಾಟಗಾರರು ಒಂದು ಸಮಾಲೋಚನಾ ಸಭೆಯನ್ನು 17/3/2025ರಂದು ರಾತ್ರಿ 10:22ಕ್ಕೆ ಆಯೋಜಿಸಿರ್ತಕ್ಕಂಥ ಸಂದರ್ಭದಲ್ಲಿ ವಾಟ್ಸಪ್ ಮೂಲಕ ಪೊಲೀಸರು ಒಂದು ನೋಟಿಸನ್ನು ಕಳಿಸಿರ್ತಾರೆ. ಹೈಕೋರ್ಟ್ ರಿಟ್ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ justice for sowjanya ಹೆಸರಿನಲ್ಲಿ ಯಾರೂ ಯಾವುದೇ ಸಭೆಯನ್ನು ಪ್ರತಿಭಟನೆಯನ್ನು ನಡೆಸುವ ಹಾಗಿಲ್ಲ, ಒಂದು ವೇಳೆ ಸಭೆಯನ್ನು ನಡೆಸಿದರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಪೊಲೀಸ್ನವರು ಈ ಒಂದು ವಾಟ್ಸಪ್ ನೋಟಿಸ್ನಲ್ಲಿ ಉಲ್ಲೇಖಿಸಿರುತ್ತಾರೆ. ಶೇಷಾದ್ರಿಪುರ ಪೊಲೀಸ್ ಠಾಣೆಯ ನೋಟಿಸನ್ನು ಮೀರಿ ಸಭೆ ನಡೆಸಿದರೆ ಅಥವಾ ಸಭೆಯನ್ನು ನಡೆಸಲು ಸಭಾಂಗಣವನ್ನು ನೀಡಿದರೆ ಬಂಧಿಸುವುದಾಗಿ ಪೊಲೀಸರು ದೂರವಾಣಿಯಲ್ಲಿ ಈ ಒಂದು ಸಭೆಯ ಸಂಘಟಕರಿಗೆ ಹೇಳಿರ್ತಾರೆ ಎಂದು ಈ ವಿಚಾರವಾಗಿ ವಕೀಲರು ನ್ಯಾಯಾಲಯಕ್ಕೆ ಸಲ್ಲಿಸಿರುವ ಒಂದು ರಿಟ್ ಅರ್ಜಿಯಲ್ಲಿ ಹೇಳಿರ್ತಾರೆ. ಹಾಗೆಯೇ ಈ ಪೊಲೀಸ್ನವರು ನೀಡಿರ್ತಕ್ಕಂತಹ ವಾಟ್ಸಪ್ ನೋಟಿಸ್ ಹೋರಾಟಗಾರರ ಮೂಲಭೂತ ಹಕ್ಕುಗಳನ್ನು ಕಸಿಯುತ್ತದೆ ಅಂತೇಳಿ, ಹಾಗೇ ಈ ಒಂದು ಕ್ರಮ ಏನಾಗಿರ್ತಪ್ಪ ಅಂದರೆ ವಿಕೃತ ಮತ್ತು ದುರುದ್ದೇಶ ಪೂರಿತವಾಗಿದೆ ಅಂತಲೇ ಈ ಒಂದು ಅರ್ಜಿಯಲ್ಲಿ ಹೇಳಲಾಗಿರುತ್ತದೆ. ಹಾಗೆಯೇ ಮುಂದುವರಿತಾ ನೋಡೋದಾದರೆ, ಈ ಒಂದು ಅರ್ಜಿಯನ್ನು ವಿಚಾರಣೆ ಮಾಡಿದಂತಹ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತಹ ನಾಗಪ್ರಸನ್ನ ಅವರು ಇನ್ನು ಮುಂದೆ ಶಾಂತಿಯುತ ಸಭೆಯನ್ನು ಮತ್ತು ಶಾಂತಿಯುತ ಹೋರಾಟವನ್ನು ಮಾಡ್ಬೋದು, ಹಾಗೆಯೇ ಅದನ್ನು ತಡೆಯುವಂತಹ ಶಕ್ತಿ ಪೊಲೀಸ್ನವರಿಗೆ ಇರೋದಿಲ್ಲ. ಈ ಒಂದು ಸಭೆ ಅಥವಾ ಪ್ರತಿಭಟನೆಯಲ್ಲಿ ಕಾನೂನು ಉಲ್ಲಂಘನೆಯಾದರೆ ಮಾತ್ರ ಅವರನ್ನು ಬಂಧಿಸ್ಬೋದು ಅಥವಾ ಕ್ರಮ ಕೈಗೊಳ್ಬೋದು ಅಂಥೇಳಿ ಹೇಳ್ತಾ ಹೋಗ್ತಾರೆ. ಹಾಗೆಯೇ ಇಲ್ಲೊಂದು ಪ್ರಮುಖವಾದ ಅಂಶವನ್ನು ಅವರು ಕೋರ್ಟ್ನ ಗಮನಕ್ಕೆ ತರ್ತಾರೆ. ಏನಪ್ಪ ಅಂದರೆ, ಹೈಕೋರ್ಟ್ ರಿಟ್ ಆದೇಶವು ಕೇವಲ ಆ ಒಂದು ಸದರಿ ರಿಟ್ನ ವಾದಿ ಮತ್ತು ಪ್ರತಿವಾದಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಹೈಕೋರ್ಟ್ ರಿಟ್ನ ಅಂತಿಮ ತೀರ್ಪು ಬರದೇ ಇರುವುದರಿಂದ ಹೈಕೋರ್ಟ್ ಆದೇಶವು ಪ್ರತಿವಾದಿಗಳಿಗಲ್ಲದೆ ಬೇರೆಯವರಿಗೆ ಅನ್ವಯಿಸುವುದಿಲ್ಲ. ಆದರೆ ಪೊಲೀಸರು ಹೈಕೋರ್ಟ್ ರಿಟ್ನ ಆದೇಶದ ಪ್ರತಿವಾದಿಯಲ್ಲದಂತಹ ಹೋರಾಟಗಾರರನ್ನು ಸಭೆ ನಡೆಸದಂತೆ ತಡೆಯುತ್ತಿದ್ದಾರೆ ಅಂತೇಳಿ ಈ ಒಂದು ಅರ್ಜಿಯಲ್ಲಿ ಅವರು ಹೇಳಿದ್ದಾರೆ. ಹಾಗೆಯೇ ಇಲ್ಲಿ ಮತ್ತೊಂದು ವಿಷಯವನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಏನಪ್ಪ ಅಂತಂದರೆ, ಶೇಷಾದ್ರಿಪುರ ಪೊಲೀಸರ ನೋಟಿಸ್ ಮತ್ತು ಬಂಧನದ ಬೆದರಿಕೆಯು ಸಂವಿಧಾನ ಆರ್ಟಿಕಲ್ 19/1A ಮತ್ತು 19/1B ಅಡಿಯಲ್ಲಿ ಸಾಹಿತಿ, ಚಿಂತಕ ಮತ್ತು ಹೋರಾಟಗಾರರ ಮೂಲಭೂತ ಹಕ್ಕುಗಳ ಗಂಭೀರ ಗಂಭೀರ ಉಲ್ಲಂಘನೆಯಾಗಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಹಾಗೆಯೇ ಈ ಒಂದು ಅವರು ಸಲ್ಲಿಸಿರುವಂತಹ ಅರ್ಜಿಯಲ್ಲೂ ಸಹ ಅದನ್ನು ಪ್ರಸ್ತಾಪವನ್ನು ಮಾಡಿರ್ತಾರೆ. ಇವೆಲ್ಲವನ್ನು ಪರಿಗಣಿಸಿ ಹೈಕೋರ್ಟ್ ಈ ರೀತಿಯಾದಂತಹ ತೀರ್ಪನ್ನು ನೀಡಿದೆ. ಈ ಒಂದು ತೀರ್ಪಿಗೆ ಅನೇಕ ಸೌಜನ್ಯ ಪರವಾಗಿ ಹೋರಾಡ್ತಿರ್ತಕ್ಕಂತಹ ಅನೇಕ ಜನರು ಅಭಿನಂದನೆ ಕೂಡ ಸಲ್ಲಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಏನೇ ಆಗಲಿ, ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನುವಂತಹದ್ದು ಈ ಒಂದು ಪ್ರಕರಣದಿಂದ ನಮಗೆ ಕಾಣಿಸ್ತಾ ಬರ್ತಾ ಇದೆ.